ಯಕ್ಷಗಾನ, ಈ ಯಕ್ಷಗಾನದಲ್ಲಿ ಮಹಿಳಾ ಮಣಿಯಾಗಿ ತನ್ನದೇ ಆದಂತಹ ವಿಶಿಷ್ಟ ಛಾಪನ್ನ ಸೃಷ್ಟಿಸಿದಂತಹ ಆಶ್ರಿಯ ತನು ವಿಟ್ಲ ಇವರನ್ನ ಸನ್ಮಾನ ಪೀಠಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ಸಾಕಷ್ಟು ವೇದಿಕೆಗಳಲ್ಲಿ ಗೌರವವನ್ನ ಸ್ವೀಕರಿಸಿದಂತವರು ಆಶ್ರಿಯ ತನು ವಿಟ್ಲ. ಇವರ ಸನ್ಮಾನ ಪೀಠವನ್ನ, ಸನ್ಮಾನ ಪತ್ರವನ್ನ ವಾಚಿಸಬೇಕು ಅಂತ ನಾನು ಚಿತ್ರ ಇವರಲ್ಲಿ ವಿನಂತಿಸ್ತಾ ಇದ್ದೀನಿ.
ಡಾಕ್ಟರ್ ಎಸ್ ಪಿ ಬಿ ಇವರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಸವಿನೆನಪಿನ ಕಾರ್ಯಕ್ರಮದಲ್ಲಿ ಸಲ್ಲಿಸುವ ಗೌರವದ ಸನ್ಮಾನ. ಆರ್ಶಿಯಾ ತನು ವಿಟ್ಲ, ಯಕ್ಷಗಾನ ಕಲಾವಿದೆ. ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನದ ಆಸಕ್ತಿಯನ್ನು ಬಾಲ್ಯದಲ್ಲೇ ಮೈಗೂಡಿಸಿಕೊಂಡು ಉಡುಪಿಯ ಶಾಂಭವಿ ಯಕ್ಷಗಾನ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ರಂಗಪ್ರವೇಶ ಮಾಡಿರುವ ತಾವು ಅಲ್ಲಿಂದ ಇಲ್ಲಿಯವರೆಗೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿರುವ ತಮಗೆ ಅಭಿನಂದನೆಯ ಜೊತೆಗೆ ಗೌರವದ ಸನ್ಮಾನ. ದೇವರು ನಿಮಗೆ ಇನ್ನಷ್ಟು ಯಕ್ಷಗಾನ ಕ್ಷೇತ್ರದಲ್ಲಿ ಬೆಳಗುವಂತಹ ಅವಕಾಶ ನೀಡಲಿ ಎಂದು ಹಾರೈಸುವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, doctor S P B fans association register, Mangaluru, Udupi.
ಇವತ್ತು ಧರ್ಮ ಬೇರೆಯಾದರೂ ಕೂಡ ಒಂದು ಯಕ್ಷಗಾನದ ಮೇಲಿನ ವ್ಯಾಮೋಹ, ಪ್ರೀತಿ, ಆ ಒಂದು ಕಲೆಗೆ ಕೊಡುವಂತಹ ಗೌರವವನ್ನ ನಾನು ಕಲಿಬೇಕು ಎನ್ನುವಂತಹ ಹುಮ್ಮಸ್ಸಿನ ಜೊತೆ ಇವತ್ತು ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆ ಯಕ್ಷಗಾನದಲ್ಲಿ ಪಾತ್ರವನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ಮುಸ್ಲಿಂ ಮಹಿಳೆಯಾಗಿದ್ದರು ಕೂಡ ಬಹುಶಃ ಆ ಮಾತನ್ನು ನಾವು ಹೇಳ್ಬಾರ್ದು, ಆದ್ರೆ ಇವತ್ತು ಅವರು ಮಾಡಿರುವಂತಹ ಸಾಧನೆಗೆ ನಾವೆಲ್ಲರೂ ಒಂದು ದೊಡ್ಡ ಸಲ್ಯೂಟನ್ನ ನೀಡಬೇಕು.
ಹೊಸ ಗಗನ ಹಾಡುವೆವು ನಾವು, ನೀಡಿ ನಿಮ್ಮೆದೆಯಲ್ಲಿ ತಾವು. ಹಾಡುವೆವು ನಾವು, ನೀಡಿ
Yes, thank you.
ಎಲ್ರಿಗೂ ನಮಸ್ತೆ. ಆ, ಮೊದಲಾಗಿ ಈ ಆ, ವೇದಿಕೆಯಲ್ಲಿ ನನಗೆ ಸನ್ಮಾನ ಸಿಗ್ಲಿಕ್ಕೆ ಕಾರಣವಾದ ನನ್ನ ದೇವರ ಕಲೆ ಯಕ್ಷಗಾನಕ್ಕೆ ತಲೆ ಬಾಗಿಸುತ್ತಾ ಆ, ನಮ್ಮ S P B fans association ಇವರಿಗೆ ಹೃತ್ಪೂರ್ವಕ ನಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಆ, ನೆನಪಲ್ಲಿ I think ಮುಂಬೈಯಲ್ಲಿ ನಾಲ್ಕು ತಿಂಗಳ ಹಿಂದೆ ಸಿಕ್ಕಿದ್ರು ಸರ್, ಸಂತೋಷ್ ಸರ್. ಆ ನೆನಪಿಟ್ಕೊಂಡು ಕಾಲ್ ಮಾಡಿ ಆಫೀಸಿಗೆ ಬಂದು ಕರೆದು ಹೋಗಿದ್ದಾರೆ. ಅಲ್ಲದೆ ಇವರ ಪ್ರೋಗ್ರಾಮ್ ಇದು ಒಂದು ವಿಷಯ ಹೇಳಬೇಕು ಸರ್, ನಾ ಬಂದೆ ಅಂತ ಕಾಲ್ ಮಾಡುವಾಗ ಅಲ್ಲೇ ನಿಲ್ಲಿ ಬಂದು ಇಷ್ಟು ಬ್ಯುಸಿ ಇದ್ರು ಆ ಮಿಡ್ಲಲ್ಲಿ ಬಂದು welcome ಮಾಡುವ ಮಾಡುವಾಗ ಯಾವುದೇ ಆ, ನಾವು ಗೆಸ್ಟ್ ಬರೋರಿಗೆ ಬಹಳ ಖುಷಿ ಆಗ್ತದೆ. ಹಾಗೆಯೇ ಆ, ಇಷ್ಟು ಆ, ಸಮಯ ತುಳುನಾಡಲ್ಲಿ ಜಾತಿ ಧರ್ಮ ಏನು ಇಲ್ಲ ಅಂತ ತೋರಿಸಿಕೊಟ್ಟಿದ್ದೀರಿ. ನನ್ಗೆ ಅನೇಕ ಎಲ್ಲರೂ ಸೇರಿ ನನ್ಗೆ ಆ, ತುಂಬಾ ಆ, ತುಂಬಾ ವೇದಿಕೆಯಲ್ಲಿ ಸನ್ಮಾನ, ಹಲವಾರು ದೇವಸ್ಥಾನದಲ್ಲಿ ಯಕ್ಷಗಾನ ಎಲ್ಲ ಮಾಡಿಸಿಕೊಟ್ಟಿದ್ದೀರಿ. ಪ್ರೀತಿ ಹೀಗೆ ಇರ್ಲಿ ಅಂತ ಕೇಳ್ತಾ ಇದ್ದೇನೆ. ಆ, ಇವತ್ತು ತನಕ ಇಷ್ಟು ವರ್ಷದಲ್ಲಿ ಜಾತಿ ಧರ್ಮ ಭೇದ ಯಾವುದು ತೋರಿಸಿಕೊಟ್ಟಿಲ್ಲ. ಎಲ್ಲರಾಗೆ ನನ್ನನ್ನು ಸಹ ಕರೆದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಿ. ಆ, ಬಹಳ ಖುಷಿ ಆಗ್ತಾ ಉಂಟು. ಆ, ಸಂತೋಷ್ ಸರ್, ಮತ್ತೆ ಆ, ಹೇಳಲೇಬೇಕು ಲಕ್ಷ್ಮೀ ಸರ್ ಮೊದ್ಲಿಂದಲೇ ನಮ್ಮ ಆಪ್ತರು, ಆ, ಗೊತ್ತಿರೋರೆ, ಅವರು ದೊಡ್ಡ ಆರ್ಟಿಸ್ಟ್, ಆಕ್ಟರ್. ಹಾಗೆ ಇಲ್ಲಿ ಇರುವ ವೇದಿಕೆಯಲ್ಲಿ ಅನೇಕ ಸಾಧನೆ ಮಾಡಿದವರೆಲ್ಲ ಇದ್ದಾರೆ. ಅವರೆದುರು ನಾನು ಏನೂ ಅಲ್ಲ. ಆದ್ರೆ ಆ, ಇನ್ನು ಫ್ಯೂಚರಲ್ಲಿ ನನ್ಗೆ ಅವಕಾಶ ಕೊಡಿ, ಯಕ್ಷಗಾನಕ್ಕೆ ಅವಕಾಶ ಕೊಡಿ ಆ, ಎಲ್ಲ ಕಡೆ. ಯಾಕಂದ್ರೆ ನಮ್ಮ ಆ, ಊರಲ್ಲಿ ಸುತ್ತಮುತ್ತ ಇರುವುದು ದೈವ ದೇವರುಗಳೇ. ಆ ದೈವ ದೇವರ ಆಶೀರ್ವಾದ ನಾನು ಇಲ್ಲಿದ್ದೇನಂತ ಹೇಳ್ತೇನೆ. ಆ, ಹಾಗೆ ಆ, ಕೊನೆಯದಾಗಿ ಎಲ್ಲರೂ ತುಳುನಾಡು ಮಾತ್ರ ಅಲ್ಲ, ಆ, ಇಡೀ ದೇಶದವರು ನಂಗೆ ಸಪೋರ್ಟ್ ಮಾಡಿ. ಜಾತಿ ಧರ್ಮ ಯಾವುದು ನೋಡಿಲ್ಲ, ಆದ್ರೂ ಕೇಳಿಕೊಳ್ತಾ ಇದ್ದೇನೆ, ಸಪೋರ್ಟ್ ಮಾಡಿ. ನಾನ್ ಮಾಡ್ತಾ ಇರೋದು ಯಕ್ಷಗಾನ, ಬೇರೆ ಯಾವುದೇ ರೀತಿಯ ತಪ್ಪು ಮಾಡ್ತಾ ಇಲ್ಲ, ಬರೀ ಯಕ್ಷಗಾನ ಮಾಡ್ತಾ ಇರೋದು. ಯಕ್ಷಗಾನ ದೇವರ ಕಲೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ದೇವರ ಕಲೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you.
Thank you ಆಶ್ರಯ. ತಮ್ಮ ಆಶೆಯಂತೆ ಬಹುಶಃ ಈ ಒಂದು ಪ್ರೀತಿ ಇಟ್ಟು ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದೀರಾ. ಈ ಸೇವೆ ನಿತ್ಯ ನಿರಂತರವಾಗಿರಲಿ. ಕಲಾಮಾತೆ ಆ- ತಾಯಿ ಆ- ಶಾರದೆಯ ಆಶೀರ್ವಾದ ಕೂಡ ತಮ್ಮ ಮೇಲೆ ನಿರಂತರವಾಗಿ ಇರಲಿ ಅಂತ.